ನಮಸ್ಕಾರ ಕರ್ನಾಟಕ ಜನತೆಗೆ ಇವತ್ತು ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇವತ್ತು ನಾವು S T G farm Chinkulli ಊರೇ, ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರ, ಪಾಂಡವಪುರ ತಾಲೂಕು, ಮಂಡ್ಯ ಜಿಲ್ಲೆಯಲ್ಲಿದ್ದೀವಿ. ಇವತ್ತು ನಮ್ಮ ಮಗಧೀರನ ಹುಟ್ಟುಹಬ್ಬ. ಇವತ್ತಿಗೆ ಒಂದು ವರ್ಷ ಆಗೈತೆ. ಅದಕ್ಕೆ ಆರು ತಿಂಗಳಾಯಿತು ನಾವು ತಂದು. ಇವತ್ತು ಶಂಕ ಅದಕ್ಕೆ ಇದ್ರದ್ದು ಏನು ವಿಶೇಷ ಅಂದರೆ ಸಂಕ್ರಾಂತಿ ಹಬ್ಬದ ದಿವಸನೇ ಇದ್ರದ್ದು ಹುಟ್ಟಿದಬ್ಬ, ಅದೊಂದು ನಮ್ಗೆ ಖುಷಿ. ಇವರೆಲ್ಲ ನಮ್ಮ ಸುತ್ತಮುತ್ತಲೇ ಇರೋರೆಲ್ಲ ನಮ್ಮ ಈ ಕರಿನ ಅಭಿಮಾನಿ ಮತ್ತು ನಮ್ಮ ಹುಡುಗರುಗಳು ಎಲ್ಲ ಅಣ್ಣ ತಮ್ಮಂದಿರೋ ಥರ ಇದನ್ನ ಯಾವಾಗಲೂ ಬಂದು ನೋಡಿಕೊಂಡು ಪ್ರೀತಿಸಿ ಫೋಟೋಗಳು ತೊಗೊಂಡು ಸ್ಟೇಟಸ್ಗೆಲ್ಲ ಹಾಕ್ಕೊಂಡು. ಏಕಲವ್ಯನ ಮೊದಲನೇ ಮಗ ಇದು. ತುಂಬ ಚೆನ್ನಾಗಿದೆ ಕರು, ಬಿ ಲಾಟಾಗೆಲ್ಲ ಸೂಪರ್ ಆಗಿದೆ ಮತ್ತು ಲಕ್ಷಣ ಆಗಿರ್ಬೋದು, ಮುಖ ಎಲ್ಲ ಚೆನ್ನಾಗಿದೆ. ಇದು ಹಳ್ಳಿಕಾರ್, ಪ್ಯೂರ್ ಹಳ್ಳಿಕಾರು, ಸೂಜು ಮಲ್ಲಿಗೆ, ಪ್ಯೂರ್ ಹಳ್ಳಿಕಾರ್ ಸೂಜು ಮಲ್ಲಿಗೆ. ಮತ್ತು ಇದ್ರ ಹೆಸರು ಮಗಧೀರ ಅಂತ ಇದ್ರ ಹೆಸರು. ಇವತ್ತು ನಮ್ಮ ನಾವು ತುಂಬ ಆಸೆ ಪಟ್ಟು ಸಾಕ್ತಾಯಿದ್ದೀವಿ, ತುಂಬ ಖುಷಿಯಿಂದ ಸಾಕ್ತಾಯಿದ್ದೀವಿ. ಇಲ್ಲಿ ನೋಡಿ ನೆಗೆಗೆ ಬರ್ತದೆ ನಮ್ಮ ಕಂಡ್ರೆ ಆಸೆ ಇದಕ್ಕೆ, ತುಂಬ ಇಷ್ಟಪಟ್ಟು ಬೆಳಗ್ಗೆಯಿಂದ ಇದಕ್ಕೆ ಶೃಂಗಾರ ಮಾಡಿ ಈಗ ಬೆಳಗ್ಗೆನೇ ನಮ್ಮ ಹುಡುಗರು, ಇವನು ನಮ್ಮ ಚಂದು ಅಂತ ನಮ್ಮ ದನ ನೋಡ್ಕೊಳ್ಳೋನು, ಇವನೇ ಇನ್ಚಾರ್ಜು, ಇವನು ನಮ್ಮ ಹುಡುಗನೇ, ಇವನು ನಮ್ಮ ಹುಡುಗನೇ, ಇವನು ನಮ್ಮ ಎಲ್ಲ ದನಗಳು, ಇವರೆಲ್ಲ ನಮ್ಮ ಹುಡುಗರೇ.
ಎತ್ಕೊಳ್ಳು ಎತ್ಕೊಳ್ಳು ಎಲ್ಲರೂ
ನಮ್ಮ ಅಣ್ಣ ಅವನು ತೋಟದ ಕೆಲಸ ಮಾಡಿದವನು. ಎಲ್ಲ ಬಾಪ ಬಂದು ಅವ್ರ ತೋಟದ ಕೆಲಸನೂ ಬಿಟ್ಟು ಇವತ್ತು ಬಂದು ದನಗಳು ತೊಳೆದು ಇದಕ್ಕೋಸ್ಕರ ಪ್ರೀತಿ ಕೊಟ್ಟು ಎಲ್ಲ ನೀಟಾಗಿ ಶೃಂಗಾರ ಮಾಡಿ ಇವತ್ತು ಮುಖವಾಡ ಹಾಕಿ. ನಮ್ಮ ತಾತಂಗಂತೂ ತುಂಬ ಇಷ್ಟ ಇದು, ಅದಂತೂ ಹೇಳ್ಬರ್ತೀವಿ.
ಬೆಳಿಗ್ಗೆ ಬಂದರೆ ಅವರು ಒಂದ್ಸಲ ಮುಖ ನೋಡದೆ ಹೋಗಲ್ಲ.
ಬಂದೇ ಇವ್ ಇಲ್ಲಿ ತೋಟಕ್ಕೆ ಬಂದರೆ ಇದನ್ನ ನೋಡ್ದೇ ಹೋಗಲ್ಲ.
ಮಾತಾಡು.
ಇಲ್ಲಿ ಯಾವ ಥರ ವಿಶೇಷವಾಗಿರುತ್ತೆ ಇಲ್ಲಿ?
ಇಲ್ಲಿ ಅಣ್ಣ ಏನಂದರೆ ನಾವು ಸಂಕ್ರಾಂತಿ ಹಬ್ಬ ಮಾಡ್ತೀವಿ. ನಾವು ಈ ಸತಿ ಜಾಸ್ತಿ ಏನು ಗ ಇದೇ ಫಸ್ಟ್ ಸತಿ. ಹೋದ ವರ್ಷ ನಾವು ಒಂದು ಎತ್ತು ತಂದಿದ್ವಿ, ಏನೋ ಇದಾದ್ರಿಂದ ಅದು ಸಾಕೋಕ್ಕಾಗಲಿಲ್ಲ, ಮ ಕಾಲೇಟಾಗಿತ್ತು, ಅದನ್ನು ಆಶ್ರಮಕ್ಕೆ ಬಿಟ್ಟಿದ್ವಿ. ಈಗ ನನಗೋಸ್ಕರ ನಮ್ಮ ತಾತ ಈಗ ಮಗಧೀರ ಮತ್ತು ಹೊಸ ಎತ್ತುಗಳೆಲ್ಲ ತರಿಸಿ ಎತ್ತುಗಳೆಲ್ಲ ಒಳಗಡೆ ಕೊಟ್ಟಿಗೆಲಿದ್ದಾವೆ. ಇದೊಂದು ವೀಡಿಯೋ ಮಾಡೋಣ ಅಂತ ತೆಗ್ದಿದ್ದ. ಎಲ್ಲ ತುಂಬ ಚೆನ್ನಾಗಿದ್ದಾವೆ. ಇಲ್ಲಿ ನೋಡಿ ನಮಗೆ ಎಷ್ಟು ಪ್ರೀತಿ ಕೊಡ್ತಾನೆ ಅಂದರೆ, ಇವನು ಇವನ್ ಕಂಡ್ರೆ ನಮ್ಮ ತಾ ಇಲ್ಲಿ ನೋಡಿ ಇಲ್ಲಿ ಎಷ್ಟು ನೆಕ್ಕಕ್ಕೆ ಬರ್ತಾನೆ ನಮ್ಮ ತಾತ, ನನ್ನ, ನಮ್ಮ ಚಂದುನ, ರಂಜು, ಅರುಣ, ಅಭಿ, ಕೆಂಚಣ, ಗಜಣ ಎಲ್ಲರೂ ತುಂಬ ಇಷ್ಟಪಡುತ್ತೆ ಇದು. ನೋಡಿ ನೆಗೆಯಕ್ಕೆ ಬರ್ತದೆ ನಮ್ಮ ಮೇಲೆ, ಅಷ್ಟು ಆಸೆ ಇದಕ್ಕೆ.
ಬೆಳಿಗ್ಗೆ ಐದು ಗಂಟೆಗೆ ಎದ್ದೇಳ್ತಾನೆ ಅಣ್ಣ. ಐದು ಗಂಟೆಗೆ ಎದ್ದು ಎಲ್ರಿಗೂ ಏನು ಮಾಡ್ತಿದ್ದೀರಿ ಎಲ್ಲ ಎಲ್ಲ ಕೇಳಿ ಎಲ್ಲ ಹೇಳ್ಸಿ ಅವರೆಲ್ಲರನ್ನೂ ತಪ್ಪೆ ತುಂಬ ಹಾಕಿದ್ರ, ಮೇವು ಹಾಕಿದ್ರ, ಏನು ತಿಂಡಿ ಕೊಟ್ರಿ ಎಲ್ಲ ಕೇಳ್ತಾನೆ.
ಮೊದಲು ಕಾಫಿ ಟೀ ಅವ್ರಿಗೆ.
ಎಲ್ಲ ಎಲ್ಲ ವಿಚಾರಗಳು ಮುಟ್ಸ್ಕೊಂಡು ಆಮೇಲೆ ಒಂಬತ್ತು ಗಂಟೆ ಮೇಲೆ ಸ್ಕೂಲ್ಗೆ ಹೋಗ್ತಾನೆ, ಪುನಃ ವಾಪಸ್ ಬರ್ತಾನೆ.
ಪುನಃ ವಾಪಸ್ ಬಂದು ಐದು ಗಂಟೆ ಮೇಲೆ ಓದ್ತಾನೆ.
ನಾವು ಓದ್ಬೇಕಾದ್ರೇನು ಓದ್ತೀವಿ, ಓದ್ಬೇಕಾದ್ರೆ ಇದೊಂದು ಜೊತೆ ಇದ್ರ ಜೊ
ಐದು ಐದು ಗಂಟೆ ಮೇಲೆ ಬಂದು ಏನೇನು ಕೊಟ್ರಿ, ಏನು ಮಾಡಿದ್ರಿ, ತಿಂಡಿ ಇದ್ದದ, ಹುಲ್ಲಿದ್ದದ, ಎಲ್ಲ ಥರನೂ ಕೇಳ್ತಾನೆ.
ಇದೆಲ್ಲ ಓದ
ಎತ್ಕೊಳ್ಳೋ ವಿಚಾರದಲ್ಲಂತೂ ಎಲ್ಲ ನೋಡ್ಕೊತಾನೆ. ಓದೋದ್ರಲ್ಲೂ ಅಷ್ಟೇ ಇಂಟ್ರೆಸ್ಟ್ ಆಗವನೆ ನಮ್ಮ ಲಿಖಿತ್ ಕೂಡ.
ಓದಾದ್ಮೇಲೆ ಎಲ್ಲ ಇದ್ರ ಜೊತೆನೂ ಹಾಬಿ.
ಹ್ಞೂ.
ಎಷ್ಟೇ ನಾನು ಓದು ಮುಂದೆ ಆದ್ರೂ ಈ ಹಾಬಿ ನನ್ನ ಹತ್ರ ಯಾವಾಗಲೂ ಇದ್ದೇ ಇರುತ್ತೆ. ಏನು ಹೇಳಕ್ಕೆ ಬರಲ್ಲ, ಇದು ಗೊತ್ತಾಗುತ್ತೆ ಅಂದ್ಕೊಂಡಿರ್ತೀನಿ ಈ ಪ್ರೀತಿನ.